ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತ ಎಲ್ರಿಗೂ ಗೊತ್ತೇ ಅದ, Gurupurnima ಅದ ರೀ. ಮತ್ತು Gurupurnima ಹುಣ್ಣಿಮೆ, ಇವತ್ತು ಹುಣ್ಣಿಮೆ ದಿವಸ ಅಂದರೆ ದರಾ ಹುಣ್ಣಿಮೆಗೂ ನಾನು ಹೊಸ್ಲು ಪೂಜೆ ಮಾಡಿರ್ತೀನಿ, ನಿಮಗೆಲ್ಲ ಗೊತ್ತೇ ಅದ. ಮತ್ತು ದರಾ ಹುಣ್ಣಿಮೆಗೂ ನಾ ಹೇಳಿರ್ತಿದ್ದೆ, ಅರಿಶಿನ ಪುಡಿ ಅರಿಶಿನ ಪುಡಿಯಿಂದಾನೇ ಹೊಸ್ಲು ತೊಳೆದು ಅರಿಶಿನ ಪುಡಿಯನ್ನು ಹಚ್ಚಿ ಅವತ್ತಿನ ದಿವಸ ಬಹಳ ಶ್ರೇಷ್ಠ ಅಂತೇಳಿ ಸಾಕಷ್ಟು ಸರಿ ಹೇಳೀನಿ. ಆದರೂ ಅದರೊಳಗೆ ಏನೇನು ಹಾಕಬೇಕು ಅಂತ ಹೇಳಿದ್ದಿಲ್ಲ, ಇವತ್ತು ಕ್ಲಿಯರಾಗಿ ತೋರಿಸ್ಲಿಕತ್ತೀನಿ ರೀ. ಅರಿಶಿನ ಪುಡಿ ಒಳಗೆ ಸ್ವಲ್ಪ ಗೋಮೂತ್ರ ನೀರು ಹಾಕಿ ಸ್ವಲ್ಪ ಗಟ್ಟಿರಿ. ಈಗ ನಾ ಮಾಡೀನಿ ನೋಡ್ರಿ, ಹಿಂಗೆ ಚೆಂದಾಗಿ ಹೊಸ್ಲಕ್ಕೆಲ್ಲ ಹಚ್ಕೊಂಡು ನಾ ಅವತ್ತಿನ ದಿವಸ ರಂಗೋಲಿ ಹಾಕಿದ್ರೆ ಬಹಳ ಶ್ರೇಷ್ಠ. ಮತ್ತು ಹಾಕಿದ ತಕ್ಷಣ ಏನೋ ಒಂಥರ ಫೀಲು, ಪಾಸಿಟಿವ್ನೆಸ್ಸು, ಪಾಸಿಟಿವ್ ಫೀಲು, ಮನೆ ಒಳಗೆ ಏನೋ ಒಂದು ದೊಡ್ಡ ಹಬ್ಬದ ವಾತಾವರಣ ಭಾಳ ಖುಷಿ ಕೊಡ್ತದೆ. ಇವೆಲ್ಲ ಸಣ್ಣ ಸಣ್ಣ ವಿಷಯಗಳಿವೆ ಏನವಲ್ರಿ, ಇವು ಇವನ್ನ ಅನುಭವಿಸ್ತೀವಲ್ಲ, ಇವು ಬಹಳ ಖುಷಿ ರೀ. ಯಾಕಂದ್ರೆ ಇವನ್ನ ಯಾರಿನ್ ಎಲ್ಲಿಯೂ ಕೊಂಡು ತಗೊಳ್ಳೋ ಅಂಥವು ಅಲ್ಲಿವು, ಇವೆಲ್ಲ ನಮ್ಮಿಂದನ ನಮ್ಮಲ್ಲಿಯೇ ಸಿಗುವಂಥವು. ಅದಕ್ಕೆ ಇವನೇನದ ನಾವೇ ಕಂಡುಕೊಳ್ಳೋದು, ನಮ್ಮ ಸಂತೋಷ ನಮ್ಮ ಹತ್ರನೇ ಇರ್ತದ್ರಿ, ಬೇರೆ ಕಡೆ ಹುಡುಕ್ತೀವಿ. ಇವೆಲ್ಲ ದುಡ್ಡಿನಿಂದ ಎಲ್ಲ ಸಿಗುವಲ್ಲ. ಅದಕ್ಕೆ ಇವೆಲ್ಲ ನಮ್ಮ ಪೂರ್ವಜರು ಏನು ಮಾಡ್ಯಾರ, ಒಂದೊಂದರ ಹಿಂದೆ ಒಂದೊಂದು ಕತೆಗಳು ಇರ್ತಾವ. ಈಗ ಹಂಗ ಹೊಸಲು ಪೂಜೆ ಮಾಡ್ಕೋತ ಇವತ್ತ Gurupurnima ಅದ, ಗುರುಗಳನ್ನ ನೆನೆಯುತ್ತ ನಮ್ಮನಿ ಪೂಜಾ ಮತ್ತು ಅಡುಗೆಯನ್ನ ನೋಡಾಕಂತ್ರಿ ಬರ್ರಿ. ಧರೆಯೋದ್ಧಾರಕ್ಕೆ ಮೆರೆವರು ಗುರುಗಳು ವರ ಮಂತ್ರಾಲಯದಲ್ಲಿ, ವರ ಪ್ರಹ್ಲಾದರು ವ್ಯಾಸಪ್ರಭುಗಳು ವರತುಂಗಾ ತಟದಲ್ಲಿ, ಕೊರೆದಿಹ ಕಂಬದಿ ಹರಿಯನು ತೋರಿಸಿ ಹರಿನಾಮವ ಜಗದಲ್ಲಿ, ಮೆರೆಸಿದವರು ಪ್ರಹ್ಲಾದರು ಮೆರೆವರು ವರ ಮಂತ್ರಾಲಯದಲ್ಲಿ, ಹರಿಮತ ಸಾರುವ ಹರಿಪದ ಹಾಡುವ ಪರಿಪರಿವಿಧ ಪದದಲ್ಲಿ, ಇಳಿಯೊಳು ಸಾರಿದ ವ್ಯಾಸರು ಮೆರೆವರು ವರ ಮಂತ್ರಾಲಯದಲ್ಲಿ, ಧರೆಯನ್ನು ಮುಸುಕಿದ ತಮವನ್ನು ತೆರೆಯಲು ಹರುಷದಿ ಕಲಿಯುಗದಲ್ಲಿ, ಗುರು ರಾಘವೇಂದ್ರರು ಕರೆ ಮೆರೆದಿಹರು ವರ ಮಂತ್ರಾಲಯದಲ್ಲಿ, ತನುಮನ ಧನಗಳ ಕೊನೆಗಾಣದೆ ಭವನ ಚರಿಸುವ ಜನರಲ್ಲಿ, ಮಣಿದೀಪಕ ಮತಿ ಮನನಿಸಿ ಮೆರೆದರು ವರಮಂತ್ರಾಲಯದಲ್ಲಿ, ವಿಷಯದ ವಿಷದಂದು ಸುರುಡಿತ ಬಲು ದೆಸೆಗೆಡುತಿಹ ಮನದಲ್ಲಿ, ಹೊಸ ಜ್ಯೋತಿಯ ಕರೆ ಮೆರೆಯಲು ಮೆರೆವರು ವರಮಂತ್ರಾಲಯದಲ್ಲಿ, ಧರೆಯೋದ್ಧಾರಕ್ಕೆ ಮೆರೆವರು ಗುರುಗಳು ವರಮಂತ್ರಾಲಯದಲ್ಲಿ, ವರ ಪ್ರಹ್ಲಾದರು ವ್ಯಾಸಪ್ರಭುಗಳು ವರತುಂಗಾ ತಟದಲ್ಲಿ.
ಇವತ್ತು Gurupurnima ಇರೋದ್ರಿಂದ್ರಿ ಅದಕ್ಕೆ ಫಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಗುರುಗಳನ್ನು ನೆನೆದು ಸ್ಟಾರ್ಟ್ ಮಾಡೋಣ ಅಂತ ತಿಳ್ಕೊಂಡು ಗುರುಪದ ಹಾರ ಸ್ವಲ್ಪ ಹೇಳಿ ಸ್ಟಾರ್ಟ್ ಮಾಡೀನ್ರಿ. ಮತ್ತು ಹೊಸ್ಲಕ್ಕೆ ನಾವು ಈ ಸ್ವಸ್ತಿಕನ್ನು ಹಾಕ್ಬೇಕ್ರಿ. ಇದು ಭಾಳ ಅಂದ್ರೆ ಭಾಳ ನಮಗೆ ಚೇಂಜಸನ್ನು ತರ್ತದ್ರಿ. ಮತ್ತು ನಾವು ಸ್ವಸ್ತಿಕ್ ಹಾಕ್ಬೇಕಾದ್ರೆ ಪ್ಲಸ್ ಹಾಕಿ ಹಾಕ್ತೀವಿ, ಹಂಗೆ ಹಾಕ್ಬಾರ್ದ್ರಿ. ಈಗ ನಾ ತೋರ್ಸಿನ್ರಿ ನಿಮಗೆ ಒಂದು ಎರಡು ಮೂರು ಕಡೆ ಹಾಕಿ ತೋರಿಸಿದೆ. ಪ್ಲಸ್ ಹಾಕ್ಲಿಕ್ಕೆ ಹೋಗ್ಬಾರ್ದ್ರಿ. ಮತ್ತು ಒಬ್ರು ಪಟಕ್ನೆ ಸ್ವಸ್ತಿಕ್ ಹಾಕಿ ಅಂದ ತಕ್ಷಣನೇ ಏನು ಮಾಡಿಬಿಡ್ತಾರ, ಪ್ಲಸ್ ಹಾಕಿ ಸ್ವಸ್ತಿಕ್ ಹಾಕ್ತಾರೆ. ಹಂಗೆ ಒಟ್ಟ ಹಾಕ್ಬೇಡ್ರಿ, ಅದು ಫುಲ್ ರಾಂಗ್ ಮೆಥಡ್. ಅರ್ಧ ಅರ್ಧ ತಗೊಂಡು ನಾ ಹಾಕಿ ತೋರಿಸಿದ್ನಲ್ರಿ, ಆ ಥರ ಹಾಕ್ಬೇಕ್ರಿ. ನೋಡಿದ್ರಲ್ಲ, ಇವತ್ತು ಹೊಸಲು ಪೂಜೆ ಇದು. ನಾನು ಅರಿಶಿನ ಹಚ್ಚಿ ಹಿಂಗೆ ಪೂಜೆ ಮಾಡೋದು ಹುಣ್ಣಿಮೆಗೊಮ್ಮೆ ಅಷ್ಟೇ ರೀ. ಮತ್ತು ಇವತ್ತು ಮನೆ ಮುಂದಿನ ರಂಗೋಲಿ ನಿಮಗೆ ತೋರಿಸಿಲ್ಲ. ನೀವು ಅಂತಿರ್ಬೇಕು ಯಾಕೆ ಮನೆ ಮುಂದೆ ಹಾಕಿದ ರಂಗೋಲಿ ತೋರಿಸಿಲ್ಲ ಅಂಥೇಳಿ. ಇವತ್ತು ನೋಡ್ರಿ, ಮನೆ ಮುಂದೆ ರಂಗೋಲಿ ನಾ ಹಾಕಿಲ್ರಿ, ನನ್ನ ಮಗಳು ಹಾಕ್ಯಾಳ. ಮತ್ತು ಇವತ್ತು ನಾಲ್ಕು ಗಂಟೆಯಿಂದ ಮಳಿ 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 ರೀ. ನಮ್ಮಲ್ಲಿ ಮಳೆ ಬರ್ಬೇಕಾದ್ರೆ ಅರ್ಲಿ ಮಾರ್ನಿಂಗ್ ಬರ್ತದ್ರಿ, ನಾಲ್ಕರಿಂದ ಆರು ಗಂಟೆ. ಆರು ಗಂಟೆಗೆ ಸ್ಟಾಪ್ ಆಯಿತು. ನಾನು ಕೂಡ ಹೊಸಲು ರಂಗೋಲಿ ಹಾಕಿದ್ದು ಆರು ಹದಿನೈದು ಆರು ಇಪ್ಪತ್ತು ಆಗಿತ್ರಿ. ಮತ್ತು ಹಂಗೆ ಬರ್ಷನ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಗದ. ಇಲ್ಲಿಯೂ ಕೂಡ ಒಲಿ ಪೂಜೆ ಮಾಡಿ ಮುಂದಿನ ಅಡುಗೆಯನ್ನು ಸ್ಟಾರ್ಟ್ ಮಾಡೋಣಂತ್ರಿ. ಇವತ್ತಿನ ಸ್ಪೆಷಲ್ ಅಡುಗೆ ಅಂತೀರೇನ್ರಿ, ಸ್ವಲ್ಪ ಡಿಫ್ರೆಂಟ್ ಆಗ್ಯದ ರೀ. ನೋಡ್ರಿ, ಒಂದ್ರಾಗ ಕಡ್ಲಿಬೇಳೆ ಹಾಕೊಂಡಿನಿ, ಒಂದ್ರಾಗ ಹೆಸರು ಬೇಳೆ, ಇನ್ನೊಂದ್ರಾಗ ಸ್ವಲ್ಪ ಕಡ್ಲಿಬೇಳೆ ಮತ್ತು ಒಂದಿಷ್ಟು ಉದ್ದಿನ ಬೇಳೆ ಹಾಕೊಂಡಿನ್ರಿ. ಇವೆಲ್ಲ ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ, ಸ್ವಲ್ಪ ಡಿಫ್ರೆಂಟ್ ಆದ ಅಡಿಗೆ ಇವತ್ತು ಶಾಖವ್ರತದ ಅಡಿಗೆ ಮಾಡ್ಲಿಕತ್ತೀನಿ ನೈವೇದ್ಯ ಮಾಡಲಿಕ್ಕೆ. ಮತ್ತು ನಿಮ್ಮ ಕಡೆ ನೀವು ಹ್ಯಾಂಗೆ ಮಾಡಿದ್ರಿ, ಏನೇನು ಮಾಡಿದ್ರಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಇದೀಗ ಏನು ಹಾಕ್ಕೊಳಗತ್ತೀನಿ ಪ್ರಸಾದ ರೀ. ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡೇನ್ರಿ. ಇನ್ನು ಅಡುಗೆ ತಯಾರಿ ಇದು. ಹ್ಞೂ ಏನೇನಂತ ಒಂದ್ಸರಿ ಹೇಳ್ಬಿಡ್ಲಲ್ರಿ. ನೋಡ್ರಿ ಬರ್ರಿ. ಇದು ನೋಡ್ರಿ ಅನ್ನ, ಹೆಸರು ಬೇಳೆ ತೋವಿ. ಇದು ಕಡ್ಲಿ ಪುಡಿ ಮಾಡಾಕಿದ್ದೀನಿ ರೀ. ಅಂದ್ರೆ ಅದು ಕೋಸಂಬರಿ ಟೈಪು ಕಡ್ಲಿ ಪುಡಿ ಆಯ್ತ್ರಿ. ಇದೇನದ ಹೈಗ್ರೀವಕ್ರಿ ಆಯ್ತ್ರಿ. ಇದು ಸತ್ಯನಾರಾಯಣ ಪ್ರಸಾದಕ್ಕೆ. ಆಮೇಲೆ ಇದು ಏನದು ಇಷ್ಟೊಂದು ಉದ್ದಿನ ಬೇಳೆ ತಗೊಂಡಿರ್ಲ ಅಂತಂತೀರಿ. ಇದು ನೋಡ್ರಿ, ಅದನ್ನ ಹುರಿದು ಪೌಡ್ರ್ ಮಾಡ್ತೀನಿ ರೀ, ಮತ್ತು ಕಲಿಸ್ತೀನಿ ರೀ. ಈಗ ವ್ರತದ ಅಡಿಗೆ ಮತ್ತು ಎಲ್ಲರೂ ಕಾಮನ್ಲಿ ಆ್ಯಕ್ಚುಲಿ ನಾನು ವ್ರತ ಮಾಡಂಗಿಲ್ರಿ ಚಾತುರ್ಮಾಸದ. ಸಾಕಷ್ಟು ಸಾರಿ ನಿಮಗೆ ಹೇಳೀನಿ, ನಾವು ಚಾತುರ್ಮಾಸದಾಗ ಏನದ ಗೊತ್ತದಲ್ರಿ, ಅವು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಒಂದು ಎರಡು ತರುವುದಿಲ್ಲ, ತಿನ್ನುವುದಿಲ್ಲ. ಆಯ್ತ್ರಿ. ಏಕಾದಶಿ ಒಂದು ಚಲೋ ಮಾಡ್ತೀವ್ರಿ. ಅಂದ್ರೆ ಏನೂನೇ ತಿನ್ನಂಗಿಲ್ಲ, ನೀರಿಲ್ಲ, ಮತ್ತು ನೀರು ಕುಡಿಯಂಗಿಲ್ಲ, ಒಂದು ಹನಿ ತೀರ್ಥದ ಮೇಲೆ ಮಾಡ್ತೀವಿ. ಇಷ್ಟು ನಾನು ಮಾಡ್ಕೊಂಡು ಬಂದದ್ದು. ಯಾಕಂದ್ರೆ ನಮ್ದು ಬಿಜಿ ಶೆಡ್ಯೂಲ್ ನಿಮ್ಗೆ ಗುರ್ತೇ ಅದ. ಹ್ಮ್ ಆಯ್ತು, ಅದನ್ನು ಮಾಡೋಣಂತ. ಮತ್ತು ನೈವೇದ್ಯಕ್ಕೆ ಎಷ್ಟು, ಮತ್ತು ಎಲ್ಲರೂ ಎಷ್ಟೋ ಜನರು ನೀವೆಲ್ಲ ಫಾಲೋ ಮಾಡ್ತಿರ್ತೀರಿ ಒಬ್ಬೊಬ್ರು, ಅದಕ್ಕೆ ಕಮೆಂಟ್ಸ್ ನೋಡಿದೆ ನಾ ಆ್ಯಕ್ಚುಲಿ ಇಲ್ಲಿವರೆಗೂ ಅವು ಯಾವನು ಅಷ್ಟೊಂದು ಪಾಲಿಸ್ಕೊಂಡು ಬಂದಕ್ಕೆಲ್ರಿ. ಅಂದ್ರೆ ಈ ಈಗೇನದ ಫಾಲೋ ಮಾಡ್ಲಿಕತ್ತಾರ ಅಂದಮೇಲೆ ನಾನು ಒಂಚೂರು ಪ್ರಾಪರ್ ಆಗಿರ್ಬೇಕು, ದೇವ್ರ ನೈವೇದ್ಯ ಪೂರ್ತಿಯರೇ ನಾವು ವ್ರತದ ಅಡಿಗೆ ಮಾಡಬೇಕು ಅಂಥೇಳಿ ನನಗೂ ನಿಮ್ಮಿಂದ ನಾ ಕಲ್ತದ್ದು. ಅದಕ್ಕೆ ಅದನ್ನ ಮಾಡ್ಲಿಕತ್ತೀನಿ. ಆಮೇಲೆ ಇದ ಅದ್ರ ಬಗ್ಗೆ ಆಮೇಲೆ ಡಿಸ್ಕಸ್ ಮಾಡೋಣ ಅಂತ. ಈಗಂತೂ ಫಸ್ಟ್ ನಾ ಏನು ಮಾಡ್ತೀನಿ ರೀ, ಈ ಕಡೆ ಬ್ಯಾಳೆ ಇಡ್ತೀನಿ, ಈ ಕಡೆ ಅನ್ನಕ್ಕೆ ಸತ್ಯನಾರಾಯಣ ಪ್ರಸಾದ್ ಮಾಡಿ ತಕೋತೀನಿ ರೀ. ಆಮೇಲೆ ಇವೆರಡು ಹಿಂಗೆ ಒಂದೊಂದು ಅಡಿಗೆ ನಿಮಗೆ ತೋರಿಸ್ತೀನಿ, ನೀವು ಕೂಡ ಮಾಡ್ರಿ. ಮತ್ತು ರಥದ ಅಡಿಗೆ ಇದು ನೋಡ್ರಿ, ರಥದ ಅಡಿಗೆ ಏನದಲ್ರಿ, ಎಷ್ಟು ಸೈಂಟಿಫಿಕ್ ಆಗ್ಯದ ಖರೆ. ಮಾಡ್ಬೇಕು ಅಷ್ಟ. ಒಂದ್ಸರಿ ಮಸಾಲೆ ಪುಡಿ ಅದು ಇದು ಮಾಡಿಟ್ಕೊಂಡ್ರೆ ಈಸಿ ಆಗ್ತದ, ಬಟ್ ಸ್ವಲ್ಪ ಕಷ್ಟನೂ ಅದ ರೀ. ಯಾಕಂದ್ರೆ ಬಾಯಿ ಟೇಸ್ಟ್ ಒಂದ್ ದಿವ್ಸ ಎರಡು ದಿವ್ಸ ನಡೀತದ. ಅದಕ್ಕೆ ನಾ ಏನ್ ಮಾಡ್ಬಿಟ್ಟೀನಿ ರೀ, ನಮಗ್ ಕಂಟಿನ್ಯೂಸ್ ಆಗಿ ಖಾರ ಪುಡಿ ಯೂಸ್ ಮಾಡಬಾರ್ದು, ಹಸಿ ಮೆಣಸಿನ್ಕಾಯಿ ಯೂಸ್ ಮಾಡಬಾರ್ದು, ಕೋತಂಬರಿ, ಕರಿಬೇವು ಇವೆಲ್ಲಾನೇ ಆಲ್ಮೋಸ್ಟ್ ರೀ ಹಿಂಗ್ ಯೂಸ್ ಮಾಡ್ತಾರೆ. ಮೊನ್ನೆ ಒಬ್ರು ಯಾರೋ ಅಂದ್ರು ಹಿಂಗ್ ಬರುದಿಲ್ಲ, ಒಬ್ಬೊಬ್ರ ಕಡೆ ಒಂದೊಂದು ಟೈಪ್ ಇರ್ತದ, ಬರುದಿಲ್ಲ ಅಂದ್ರೆ ನೀವು ಹೇಳಿರಿ ಅಂದ್ರೆ ರಾಂಗ್ ಹೇಳಿರಿ, ಹಂಗಲ್ಲ. ಈಗ ರಥದ ಅಡಿಗೆ ಎಲ್ಲಾ ಕಡೆ ಫಾಲೋ ಮಾಡ್ತಾರೆ, ಸೇಮ್ ಇರಂಗಿಲ್ಲ, ಬೇರೆ ಬೇರೆ. ಈಗ ಉತ್ತರ ಕರ್ನಾಟಕ ಕಡೆ ಬೇರೆ ಬೇರೆ, ಅದೇ ನೀವು ಮಹಾರಾಷ್ಟ್ರ ಕಡೆ ತಗೋರಿ ಸ್ವಲ್ಪ ಅಂದ್ರೆ ಇರ್ತದ, ಸ್ವಲ್ಪ ಲಿಟ್ಲ್ ಬಿಟ್ ಚೇಂಜಸ್ ಆಗ್ತಿರ್ತಾವ. ನಮ್ಮ ವಿಡಿಯೋಸ್ ಎಲ್ಲಾ ಕಡೆ ಹೋಗ್ತಿರ್ತಾವ, ನಿಮ್ ಕಡೆ ಹೆಂಗ್ ಮಾಡ್ತೀರಿ ಅಂತಾನು ಹೇಳ್ರಿ. ಯಾಕಂದ್ರೆ ಅದನ್ನು ನಾವು ತಿಳ್ಕೊಂಡಂಗ ಆಗ್ತದ. ಯಾಕಂದ್ರೆ ನಮಗೇನದ ನಮ್ ಸೈಡಿಂದ ಅಷ್ಟೇ ಗೊತ್ತಿರ್ತದ. ಆ ಒಬ್ಬೊಬ್ರ ಕಡೆ ಹಿಂಗ ಬಳಸಂಗಿಲ್ರಿ. ಈಗ ನಮ್ ಸೈಡ್ ಎಲ್ಲ ಹಿಂಗ ಹಾಕ್ತಾರ, ನನಗ್ ಗುರ್ತಿದ್ದದ್ದು. ಆ ಹಿಂಗ ಹಾಕ್ತಾರ. ಅರ್ಶಿನ ಪುಡಿ ಕೆಲವು ಕಡೆ ಅರ್ಶಿನ ಪುಡಿನೇ ಹಾಕಂಗಿಲ್ಲ, ಅರ್ಶಿನ ಪುಡಿ. ಆದ್ರೆ ಕರಿಬೇವು, ಕೊತ್ತಂಬರಿ, ಸಾಸ್ವಿ ಬರಂಗಿಲ್ಲ, ಜೀರಿಗೆ ಬರ್ತದೆ ಇದಕ್ಕೆ, ಜೀರಿಗೆ ಹಿಂಗವ. ನಂಗೆ ತಿಳಿದಷ್ಟನ್ನ ಮಾಡಿರ್ತೀನಿ ನೋಡ್ರಿ. ಹ್ಯಾಂಗ ಅನಿಸ್ತು ವಿಡಿಯೋ ಅಂತ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಬರ್ರಿ ಅಡಿಗೆ ಸ್ಟಾರ್ಟ್ ಮಾಡೋಣಂತ. ಈ ಎಣ್ಣೆ ಮೇಲೆ ನಾನು ಪ್ಲಾಸ್ಟಿಕ್ದು ಒಂದು ಸಣ್ಣದು ಇದನ್ನ ಮಾಡ್ಕೊಂಡೇನ್ರಿ. ಅದನ್ನ ರಾತ್ರಿ ಅಷ್ಟೇ ಮುಚ್ಚಿರ್ತೀನಿ, ಆಮೇಲೆ ಅಡುಗೆ ಆದ್ಮೇಲೆ ಮುಚ್ಚಿರ್ತೀನಿ. ಅದನ್ನು ನೀವು ನೋಡಿಲ್ಲ, ಯಾಕಂದ್ರೆ ನಾನು ಅಡುಗೆ ಮಾಡೋ ಹೊತ್ನಾಗ ಅದು ಆಲ್ರೆಡಿ ತೆಗೆದಿಟ್ಟಿದ್ದನ್ನೇ ನೋಡಿರಿ. ಈಗ ಏನದ, ನಾನು ಸತ್ಯನಾರಾಯಣ ಪ್ರಸಾದ ಮಾಡ್ಲಿಕತ್ತೀನಿ ರೀ.
ರವೆ ಒಂದು ವಾಟಗ ಫುಲ್ ರವೆ ಹಾಕ್ಕೊಂಡೆ. ಅದಕ್ಕೇನದ ಒಂದು ಎರಡು ಮೂರು ಸ್ಪೂನು ತುಪ್ಪ ಹಾಕ್ಕೊಂಡು ಚೆಂದಾಗಿ ಹುರ್ಕೋತೀನಿ ರೀ. ಮತ್ತು ಸಣ್ಣ ರವೆ ಪ್ರಸಾದ ಮಾಡ್ಕೋಬೇಕು ಅಂತಂದ್ರೆ ಲೋ ಫ್ಲೇಮಲ್ಲಿ ಇಟ್ಟು ನೀರು ಕೂಡ ಸ್ವಲ್ಪ ಹಾಕ್ಬೇಕ್ರಿ. ಯಾಕಂದ್ರೆ ನೀರು ಭಾಳ ಹಾಕಿದ್ವ್ಯಾ ರಾಡ್ಯಾಗಿ ಬಿಡ್ತದ್ರಿ ಅದು. ಅದಕ್ಕೆ ನಾನು ಜೋನಿ ಬೆಲ್ಲನೇ ಹಾಕ್ತೀನಿ, ನೀವು ಸಕ್ಕರೆ ಹಾಕ್ತೀನಿ ಅಂತಂತೀರಿ. ಸಕ್ಕರೆನೂ ನೀವು ಕೂಡ ಅವಾಯ್ಡ್ ಮಾಡಿರಿ. ಜೋನಿ ಬೆಲ್ಲನೇ ಹಾಕ್ಬೇಕಂತ ಏನಿಲ್ಲ, ಬೆಲ್ಲ ಹಾಕಿದ್ರೂ ಟೇಸ್ಟ್ ಆಗ್ತದ್ರಿ. ಬಟ್ ನೀರು ಹಾಕೋದೇನದಲ್ಲ ಸ್ವಲ್ಪ ಕಡಿಮೆ, ಅಂದ್ರೆ ಒಂದು ಗ್ಲಾಸಿಗೆ ಅರ್ಧ ಗ್ಲಾಸ್ ನೀರು ಹಾಕ್ರಿ, ಮಸ್ತ್ ಆಗ್ತದ್ರಿ.
ಎಲ್ಲ ತೆಗೆದು ನೋಡಿಲ್ಲ ಈಗ.
ಬಿಡಿ ಬಿಡಿಯಾಗಿ ನೋಡ್ರಿ ಹಿಂಗಾಗ್ತದೆ, ಟೇಸ್ಟ್ ಆಗ್ತದೆ. ನಾನು ಜೋನಿ ಬೆಲ್ಲ ಯೂಸ್ ಮಾಡೀನಿ. ಪ್ರಸಾದ ರೆಡಿ ಆಯಿತು. ಈಗೇನದ ಉದ್ದಿನ ಬೇಳೆ ಹುರ್ಕೊಳಿಕತ್ತೀನಿ ರೀ. ಇದು ಉದ್ದಿನ ಹಿಟ್ಟು ಕಲಸ್ಲಿಕ್ರಿ, ಚೆಂದಾಗಿ ಹುರ್ಕೊಂಡು ತೆಗೆದು ಇಟ್ಟೆ ಅಂದ್ರೆ ಆಯ್ತು ರೀ. ಮತ್ತು ಉದ್ದಿನ ಬೇಳೆ ಮಹತ್ವನೂ ಭಾಳ ಅದ ಹೇಳ್ತೀನಿ ರೀ. ಮತ್ತು ಈಗ ಮಸಾಲೆ ಪುಡಿ ಮಾಡಿ ತಕ್ಕೋತೀನಿ ರೀ. ನಮ್ಮ ಕಡೆ ಮಸಾಲೆ ನನಗೆ ಹೇಳಿದವರು ಹೆಂಗೆ ಹೇಳ್ಯಾರ ಹಂಗೆ ಮಾಡ್ತೀನಿ ರೀ. ನನಗೂ ಒಬ್ಬರು ಹಿರಿಯರು ಹೇಳ್ಯಾರ, ಜೀರಿಗೆ ಒಂದು ಮೂರು ಮುಷ್ಟಿ, ಒಂದು ಎರಡು ಮುಷ್ಟಿ ಮೆಣಸು, ಇದಿಷ್ಟು ಚೆಂದಾಗಿ ಚಟಪಟ ಅಂದ ಮೇಲೆ ಇದರೊಳಗೆ ಒಂದು ಸ್ವಲ್ಪ ಇಂಗು, ಅಂದ್ರೆ ನೀವು ಪುಡಿ ಹಿಂಗೆ ಹಾಕ್ಕೊಂಡ್ರು ನಡೀತದ, ಹಳ್ಳು ಹಿಂಗೆ ಹಾಕ್ಕೊಂಡ್ರು ನಡೀತದ. ಯಾವ ಹಿಂಗೆ ಹಾಕೋತೀರಿ ಹಾಕೋರಿ. ನಾನಂತೂ ಹಳ್ಳು ಇರ್ತದಲ್ರಿ ಕಾಳಿನ ಹಿಂಗೆ ಹಾಕೀನಿ ರೀ. ಇದು ಚೆಂದಾಗಿ ಕಮ್ಮಗೆ ಹುರ್ಕೋಬೇಕ್ರಿ, ಅಂದ್ರೆ ಏನೂ ಆಗಂಗಿಲ್ಲ ಮಸಾಲೆ. ಇಷ್ಟು ಹಾಕ್ಕೊಂಡು ಇದನ್ನು ಆರ್ಲಿಕ್ಕೆ ಇಟ್ಕೋತೀನಿ. ಇದನ್ನು ಮಿಕ್ಸರಿಗೆ ಹಾಕ್ತೀನಿ ರೀ. ಈಗ ಪ್ರಸಾದ ಆಯಿತು, ಮಸಾಲೆ ಪುಡಿ ಆಯಿತು. ಒಂದು ಸೈಡ ಕಡಲೆಬೇಳೆ ಕುದಿಲಿಕ್ಕೆ ಇಡ್ತೀನಿ, ಇನ್ನೊಂದು ಸೈಡ ಅನ್ನಕ್ಕೆ ಇಡ್ತೀನಿ ರೀ. ಮತ್ತು ಇನ್ನೂ ಒಂದು ಕಡಲೆಬೇಳೆ ಎದಕ್ಕೆ ನೆನೆ ಹಾಕಿರಿ ಅಂತೀರೇನು ರೀ, ಅದನ್ನು ಕಡಲೆ ಪುಡಿ ಮಾಡ್ಲಿಕತ್ತೀನಿ ರೀ. ನೋಡಿರಿ ಈಗ ಕುದಿಲಿಕ್ಕೆ ಇಟ್ಬಿಡ್ತೀನಿ. ಇದನ್ನು ಕಡ್ಲಿ ಎದಕ್ಕೆ ನೆನೆ ಹಾಕೀನಿ ಅಂತಂದ್ರೆ ಕೋಸಂಬರಿ ಥರನೇ ಆಗ್ತದೆ ರೀ, ಬಟ್ ಕುಟ್ಟಿ ತೆಗೆದ್ರೆ ಕಡ್ಲಿ ಪುಡಿ ಭಾಳ ಟೇಸ್ಟ್ ಆಗ್ತದೆ ರೀ. ಆಯ್ತ್ರಾ? ಇನ್ನೂ ಒಂದಾಯಿತು, ಒಂದು ಸೈಡ ಅನ್ನ ಆಗ್ಲಿಕತ್ತದ. ಮತ್ತು ಇದು ಕಡಲೆಬೇಳೆ ಕುದೀತು, ಅದನ್ನ ನೀರು ತೆಗೆದಿರಿ ಫುಲ್. ಕಡಲೆಬೇಳೆ ಕುದ್ಮೇಲೆ ನೀರು ತೆಗೆದು ನೀರು ತೆಗೆದು ಈಗ ಹೊಳ್ಳಿ ವಾಪಸ್ ಅವೆಲ್ಲ ಕಡಲೆಬೇಳೆ ಮತ್ತು ಬೋಗೋಣಿಗೆ ಹಾಕಿ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕುದ್ರಿ. ಅಂದ್ರೆ ಒಂದು ವಾಟಗಕ್ಕೆ ದೀಡ್ ವಾಟಗ ಹಾಕಿದ್ರು ನಡೀತದೆ. ಯಾಕಂದ್ರೆ ನಾನು ಹೂರ್ಣ ಮಾಡ್ಕೊಳಿಕತ್ತೀನಿ ರೀ, ಅದಕ್ಕೆ ಒಂದು ವಾಟಕಕ್ಕೆ ಸಮ ಸಮಾನೇ ಹಾಕ್ತೀನಿ ರೀ ನಾನು. ಮತ್ತು ಉದ್ದಿನ ಪುಡಿ ಮಿಕ್ಸಿಗೆ ಹಾಕ್ಕೊಂಡಿರಿ, ಅದನ್ನು ಒಂದು ಸ್ವಲ್ಪ ಚಾಳಿಸಿ ತಕ್ಕೋತೀನಿ. ಉದ್ದಿನ ಹಿಟ್ಟಿಂದ್ರಿ ಇದು ಮತ್ತೆ ಬೇಕಾಗ್ತದೆ ಅಂತ ಹೇಳಿ ಭಾಳಷ್ಟು ಮಾಡಿ ತಕ್ಕೊಂಡ್ಬಿಟ್ಟಿರಿ. ಮತ್ತು ಹಗಲೆಲ್ಲ ಸ್ವಲ್ಪ ಸ್ವಲ್ಪ ಮಿಕ್ಸರ್ಗೆ ಹಾಕ್ಕೊಳ್ಳೋದು ಇದು ಆಗಂಗಿಲ್ಲ. ಇದಿಷ್ಟು ಕಲಸ್ಲಿಕ್ಕೆ ರೀ, ಉದ್ದಿನ ಹಿಟ್ಟು ಕಲಸ್ಲಿಕ್ಕೆ ತೆಗೆದಿಟ್ಕೋತೀನಿ ರೀ. ಇಷ್ಟು ನೋಡ್ರಿ, ಇದಿಷ್ಟು ಮಸಾಲೆ ಪುಡಿ ಇಷ್ಟು ಮಿಕ್ಸಿಗೆ ಹಾಕ್ಕೊಂಡು ಬಿಡ್ತೀನಿ. ಈಗ ಎಲ್ಲದಕ್ಕೂ ಒಮ್ಮೆ ಒಗ್ಗರಣೆ ಮಾಡ್ಕೋತೀನಿ ರೀ. ಒಂದು ಐದಾರು ಸ್ಪೂನ್ ಎಣ್ಣೆ ಮತ್ತು ಜೀರಿಗೆ ರೀ, ಸಾಸಿವೆ ಬರಂಗಿಲ್ಲ, ಜೀರಿಗೆ, ಅರಿಶಿನ ಪುಡಿ ಹಿಂಗ ಇಷ್ಟು ಹಾಕಿ ಅದ್ರೊಳಗೆ ಮಸಾಲೆ ಪುಡಿ ಏನು ಮಾಡ್ಕೊಂಡಿದ್ವಲ್ಲ ಅದನ್ನ ಇಷ್ಟು ಹಾಕಿ ಒಗ್ಗರಣೆ ರೆಡಿ ಇಟ್ಕೊಂಡು ಬಿಡ್ತೀನಿ ರೀ.
ಮತ್ತು ಈ ಕಡ್ಲಿಬೇಳೆ ಏನು ನೆನೆ ಇಟ್ಟಿದ್ನಲ್ರಿ, ಅವನ ಕಡ್ಲಿಬೇಳೆ ಕುಟ್ಟಿ ತಕ್ಕೋತೀನಿ ರೀ. ಮತ್ತು ಸಾರು ರೆಡಿ ಆತ್ರಿ. ಸಾರಿಗೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಹಾಕಿನ್ರಿ. ಮತ್ತು ಒಗ್ಗರಣೆ ಹಾಕಿನಿ, ಜೀರಿಗೆ ಹಾಕಿ, ಹಿಂಗ ಹಾಕಿ, ಅರ್ಶಿನ ಪುಡಿ ಹಾಕಿ, ಅದರೊಳಗೆ ಸ್ವಲ್ಪ ಮಸಾಲೆ ಪುಡಿ ಆಮೇಲೆ ಹಾಕ್ತೀನಿ ರೀ. ಮತ್ತು ಈ ಒಗ್ಗರಣೆ ಏನದ ಸಾರಿಗೆ ಆಯಿತು. ಮತ್ತು ಈಗೇನು ಕಡ್ಲಿಬೇಳೆ ನೆನೆ ಹಾಕಿದ್ನಲ್ರಿ, ಆ ಪೌಡ್ರಿಗೂ ಆಗ್ತದ್ರಿ. ಅದು ಅಲ್ಲದೆ ಚಿತ್ರಾನ್ನಕ್ಕೆ ಮತ್ತು ಉದ್ದಿನ ಹಿಟ್ಟಿಗೆ ಇಷ್ಟು ಎಲ್ಲ ಅದಕ್ಕೂ ಒಗ್ಗರಣೆ ಒಂದ ನೋಡ್ರಿ. ಮತ್ತು ಇದ್ರೊಳಗೆ ಮೆಣಸು ಇರ್ತದಲ್ರಿ, ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಕೊಡ್ತದೆ. ಮತ್ತು ಹಂಗೆ ನೋಡ್ಲಿಕ್ಕತ್ತಾರ ಲೆಕ್ಕದ ಪ್ರಕಾರ ಈ ಚಾತುರ್ಮಾಸ ಮಾಡೋದ್ರಿಂದ ರೀ, ನಾಲ್ಕು ತಿಂಗಳ ಈ ವ್ರತ ಮಾಡೋದ್ರಿಂದ ಯಾವುದೇ ರೋಗಗಳು ಸಮೀಪ ಬರಂಗಿಲ್ಲ ರೀ. ಯಾಕಂದ್ರೆ ಇದೊಂದು ತ್ಯಾಗ ಮಾಡಿದಂಗೆ ರೀ. ಆಮೇಲೆ ನಮ್ಮಲ್ಲಿ ಯಾವುದೇ ಅಸೂಯೆ, ಸಿಟ್ಟು, ಆಮೇಲೆ ಇವೆಲ್ಲ ಬ್ಯಾಡ್ ಎಕ್ಸ್ಪ್ರೆಷನ್ಸ್ ಅಂತ ಏನು ಕರಿತೀವಿ ನಾವು, ಬ್ಯಾಡ್ ಹ್ಯಾಬಿಟ್ಸು ಕೆಲವೊಂದು, ಇವು ಯಾವೂ ನಮಗೆ ಅಂಟ್ಕೊಳಂಗಿಲ್ಲ ರೀ. ಅಂದ್ರೆ ಸಿಟ್ಟು, ಅತಿಯಾದ ಸಿಟ್ಟು, ಸಿಟ್ಟಿನಿಂದ ಬಿ ಪಿ ಬರ್ತದೆ, ಮತ್ತು ಪ್ರೆಷರ್, ಸ್ಟ್ರೆಸ್ಸು ಇವ್ಯಾವೂ ಆಗಂಗಿಲ್ಲ ರೀ. ಸೌಮ್ಯತೆಯಿಂದ ಇರ್ತದೆ ರೀ ಮನುಷ್ಯ. ಇವೆಲ್ಲ ಸೌಮ್ಯ ಆಹಾರಗಳ್ರಿ ಇವು. ನೋಡ್ರಿ, ಬ್ಯಾಳಿ ಪುಡಿಗೂ ಒಗ್ಗರಣೆ ಹಾಕೊಂಡೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇಷ್ಟು ಕಲಸಿ ಇಟ್ಬಿಡುದ್ರಿ. ಆದ್ರೆ ನೋಡಲಿಕ್ಕೆ ಇದು ಕಲರ್ಫುಲ್ ಅಡುಗೆ ಏನು ಅನ್ಸಂಗಿಲ್ಲ ರೀ, ಖರೆ ಟೇಸ್ಟ್ ಇರ್ತದ್ರಿ. ಕಂಟಿನ್ಯೂಸ್ ನಾಲ್ಕು ತಿಂಗಳ ತಿನ್ನೋದಿನದಲ್ರಿ, ಇದೊಂದು ದೊಡ್ಡ ಯಜ್ಞ. ಇದು ಆಗಂಗಿಲ್ಲ ರೀ. ಯಾವಾಗಾರ ಒಂದು ಸರಿ, ಈಗ ನೋಡ್ರಿ, ವಾರದಾಗ ಒಂದು ಸರಿ ಎರಡು ಸರಿ ಆಗ್ತದ್ರಿ, ಕಂಟಿನ್ಯೂಸ್ ಆಗಿ ಆಗಂಗಿಲ್ಲ ರೀ. ಈಗೇನದ ನಾನು ಉದ್ದಿನ ಹಿಟ್ಟು ಕಲಸ್ಲಿಕತ್ತೀನಿ ರೀ. ಇದನ್ನ ಮೊಸರೊಳಗೆ ಕಲಸಿದ್ರು ನಡೀತದ್ರಿ. ಹೆಚ್ಚಾಗಿ ಭಾಳ ಮಂದಿ ಮೊಸರೊಳಗೆ ಕಲಿಸ್ತಾರ್ರಿ ಇದನ್ನ. ನಾನು ನೀರು ಹಾಕಿ ಕಲಸ್ಲಿಕತ್ತೀನಿ ರೀ. ಇದು ನಮ್ಮ ಹುಡುಗರು ಇಷ್ಟಪಡಂಗಿಲ್ಲ ಮೊಸರೊಳಗೆ ಅಂತಂದು ಇದ್ರೊಳಗೆ ನೀರು ಹಾಕಿ ಕಲಿಸಿ ಅದಕ್ಕೇನದ ಒಗ್ಗರಣೆ ಹಾಕುದ್ರಿ ಸ್ವಲ್ಪ. ಮತ್ತು ಅನ್ನದ ಜೊತೆ ರೀ ಈ ಉದ್ದಿನ ಹಿಟ್ಟೆ ಟೇಸ್ಟ್ ಹತ್ತದ್ರಿ, ನಿಮ್ಗೆ ಹೇಳ್ತೀನಿ, ಭಾಳ ಟೇಸ್ಟ್ ಹತ್ತದ. ಮತ್ತು ಇದು ಆರೋಗ್ಯಕರ ರೀ ಉದ್ದಿನ ಹಿಟ್ಟಿನಿಂದ. ನೋಡ್ರಿ, ಅದೇ ಉದ್ದಿನ ಬ್ಯಾಳಿ ನೆನೆ ಹಾಕಿ ನೀವು ಬೋಂಡಾನೋ ಭಜಿನ ಮಾಡ್ಕೊಂಡು ತಿಂದ್ರೆ ಆರೋಗ್ಯಕ್ಕೆ ಒಳ್ಳೇದಲ್ರಿ. ಅದೇ ಉದ್ದಿನ ಹಿಟ್ಟನ್ನು ಹುರಿದು ಉದ್ದಿನ ಹಿಟ್ಟು ಮಾಡಿಕೊಂಡು ನೀವು ದಿನನಿತ್ಯ ಅದನ್ನು ಯೂಸ್ ಮಾಡಿದ್ರು ಏನೂ ಕೆಟ್ಟಲ್ರಿ, ಅದು ಉಲ್ಟಾ ಚಲೋ ರೀ. ಇದಕ್ಕೆ ನಾವು ಹಂಗೆ ನೆನೆ ಹಾಕಿ ತಿಂದ್ರೆ ಅದೊಂಥರ ನಮ್ಮ ಬಾಡಿಗೆ ಇಫೆಕ್ಟ್ ರೀ. ಆದ್ರೆ ಇದು ಮಾತ್ರ ಬಹಳ ಒಳ್ಳೇದ್ರಿ. ಇದು ಉದ್ದಿನ ಹಿಟ್ಟು ಒಬ್ಬೊಬ್ರು ಮನ್ಯಾಗ ಖಾಯಂ ಇಟ್ಟಿರ್ತಾರ್ರಿ. ಇದನ್ನ ಇದಕ್ಕೆ ಏನು ಮಾಡಿಬಿಡ್ತಾರ್ರಿ, ಉಳ್ದ ರಥದ ಟೈಮ್ನಾಗ ಅಲ್ರಿ, ಉಳದ ಟೈಮ್ನಾಗಾದ್ರೂ ಸ್ವಲ್ಪ ಮೊಸರ, ಖಾರ ಪುಡಿ, ಒಗ್ಗರಣೆ ಎಲ್ಲ ಹಾಕಿ ಕಲಿಸ್ತಾರ್ರಿ. ಅನ್ನಕ್ಕೆ ಭಾಳ ಟೇಸ್ಟ್ ಹತ್ತದ್ರಿ ಇದು. ಈಗೇನದ ನಾನು ಆರತಿ ತಯಾರಿ. ಮತ್ತು ನೀವತ್ತು ಯಾವುದು ಹೋಳ್ಗೆ ಕಡುಬು ಏನೂ ಮಾಡಿಲ್ರಿ. ಯಾಕೆ ಅಂತಂತೀರೇನ್ರಿ? ನೋಡ್ರಿ, ನಾನು ಇನ್ನು ಗೋಧಿ ಹಿಟ್ಟು ಖಾಲಿ ಆಗ್ಯದ, ಅಂಗಡಿ ಒಳಗಿಂದು ತರಂಗಿಲ್ಲ, ಅದಕ್ಕೆ ಗೋಧಿ ಸ್ವಚ್ಛ ಮಾಡ್ಬೇಕಾಗ್ಯದ್ರಿ. ಇವತ್ತು ಸಂಡೇ ಮಧ್ಯಾಹ್ನ ಕೂತು ಸ್ವಚ್ಛ ಮಾಡ್ತೀನಿ ರೀ. ಅದರ ಸಲುವಾಗಿ ನಾನು ಯಾವುದೇ ಗೋಧಿ ಇದನ್ನು ಮಾಡ್ಲಿಕ್ಕೆ ಹೋಗಲಿಲ್ಲ. ಹುಣ್ಣಿಮೆಗೊಮ್ಮೆ ನಾನು ಹೂರ್ಣದ ಆರತಿನೇ ಮಾಡಿಬಿಟ್ಟಿರ್ತೀನಿ ನಮ್ಮ ಕುಲದೇವ್ರ ಬನಶಂಕರಿಗೆ. ಹೀಗಾಗಿ ಒಂದಿಷ್ಟು ಹೈಗ್ರವ ಮಾಡಿದ್ದೀರಿ, ಇನ್ನೊಂದಿಷ್ಟು ಹಂಗೆ ರುಬ್ಕೊಂಡೆ. ಮತ್ತು ಯಾಲಕ್ಕಿ ಮನುಕ ಗೋಡಂಬಿ ಏನೂ ಹಾಕಿಲ್ರ ಹೈಗ್ರವಕ್ಕೆ. ಕೊಬ್ಬರಿ ಹೆರ್ದು ಹಾಕಿದ್ರೆ ನಡೀತಿತ್ತು, ಅದು ಯಾವುದು ಹಾಕ್ಲಿಕ್ಕೆ ಹೋಗಲಿಲ್ಲ, ಫುಲ್ ರಥದ್ದೇ ಇರಲಿ ಅಂತ ತಿಳ್ಕೊಂಡು ಮಾಡೀನಿ. ನಿಮಗೆ ಇವತ್ತಿನ ವಿಡಿಯೋ ಹ್ಯಾಂಗೆ ಅನಿಸ್ತಂತೇಳಿ ನೋಡಿದ ಮೇಲೆ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಇದು ತವಿರಿ, ತವಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನ್ರಿ. ಮತ್ತು ಮಸಾಲೆ ಪುಡಿ ಒಳಗಂತೂ ಎಲ್ಲ ಅದ ರೀ. ಎಲ್ಲ ಅಂದ್ರೆ ಏನ್ರಿ, ಮೆಣಸು ಹಾಕಿರ್ತೀವಲ್ಲ ಅದು ಟೇಸ್ಟ್ ಖಾರ ಖಾರ ಹತ್ತದ್ರಿ. ಹಿಂಗಾಗಿ ಇವತ್ತಿನ ಅಡುಗೆ ನನ್ನ ಮಕ್ಕಳು ಎಲ್ಲರೂ ಭಾಳ ಇಷ್ಟಪಟ್ಟರು, ಟೇಸ್ಟ್ ಆಗಿತ್ತು ರೀ. ಏನೋ ನೋಡ್ರಿ, ಏನ ಮಾಡ್ರಿ ನೀವು ಅಡುಗೆ, ನಾವು ಅದ್ರೊಳಗೆ ಶ್ರದ್ಧಾ ಭಕ್ತಿಯಿಂದ ಮಾಡೋದು ಫಸ್ಟು, ಆಮೇಲೆ ನೈವೇದ್ಯ ಮಾಡಿ ಏನು ತಿಂತೀವಲ್ರಿ ಆ ರುಚಿನೇ ಬೇರೆ ನೋಡ್ರಿ. ನೋಡ್ರಿ, ನೀವು ದೇವಸ್ಥಾನಕ್ಕದು ಹೋದಲ್ಲಿ ನಮ್ಗೆ ಒಂದೇ ಬಟ್ಲು ಒಂದೇ ತುತ್ತು ಕೊಟ್ಟಿರ್ತಾರೆ, ಎಷ್ಟು ರುಚಿ ಹತ್ತದ್ರಿ ಅದು. ಅದೇ ಮನೆಗೆ ಬಂದು ನೀವು ಬೋಗೋಣಿಗಟ್ಲೆ ಮಾಡಿ ತಾಟ್ ತುಂಬ ಹಾಕೊಂಡು ತಿನ್ಲಿಕ್ಕತ್ರು ಒಂದು ತುತ್ತು ರುಚಿ ಹತ್ತಂಗಿಲ್ರಿ, ಅದು ಒಂದೇ ತುತ್ತು ಕೊಟ್ಟಿರ್ತಾರ, ಅಷ್ಟು ರುಚಿ ಹತ್ತಿರ್ತದ್ರಿ, ಹೌದಿಲ್ರಿ? ನೋಡ್ರಿ ಹೈಗ್ರವ್ ಇದು ಬೋಗೋಣಿನೇ ದೊಡ್ಡದಾಗ್ಯದ. ಈಗೇನದ ದೇವರಿಗೆ ನೈವೇದ್ಯ ಬಡ್ಸೋಣಂತ್ರಿ. ವಂದಿತಾ ಶೇಷವಂದ್ಯೋರುಂದಾರಕಂ ಚಂದನಾ ಚರ್ಚಿತೋ ಧಾರಪೀನಾಂಸಕಂ ಇಂದಿರಾ ಚಂಚಲಾ ಪಾಂಗನೀರಾಜಿತಂ ಮಂದರೋತ್ತಾರಿರುತ್ತೋದ್ಭುಜಾ ಭೋಗಿನಂ ಪ್ರೀಣಯಾಮೋ ವಾಸುದೇವಂ. ದೇವತಾಮಂಡಲಾಖಂಡಮಂಡಲಂ ಪ್ರೀಣಯಾಮೋ ವಾಸುದೇವಂ. ಸೃಷ್ಟಿ ಸಂಹಾರ ಲೀಲಾ ವಿಲಾಸತತಂ ಪುಷ್ಟಷಾಡ್ಗುಣ್ಯ ಸದ್ವಿಗ್ರಹೋಲ್ಲಾಸಿನಂ ದುಷ್ಟ ನಿಶೇಷ ಸಂಹಾರ ಕರ್ಮುದ್ಯತಂ ಹೃಷ್ಟಪುಷ್ಟಾನುಶಿಷ್ಟ ಪ್ರಜಾ ಸಂಶಯಂ ಪ್ರೀಣಯಾಮೋ ವಾಸುದೇವಂ. ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸ್ವರ್ಪಿತಂ ಪ್ರಕ್ಷಯಂ ಯಾಂತಿ ದುಃಖಾನಿ ಯನ್ನಾಮತ. ರತ್ನರಚಿತವಲಯೇ ಜಯ ಜಯ ಸಾಗರ ಜಾತೆ ಕುರು ಕರುಣಾಮಯಿ ವಿದಿತೆ ಜಗದಂಬಾ ವಿದಯಾತೆ ಜೀವತಿ ತವ ಪೋತೆ ಜಯ ಜಯ ಸಾಗರ ಸದನ ಜಯ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಹಂಗೆ ಇವತ್ತು ಸಾಯಂಕಾಲ ಎಂಟು ಗಂಟೆಗೆ ಲೈವ್ ಬರ್ಲಿಕತ್ತೀನಿ ರೀ, ಮತ್ತೆ ಎಲ್ಲರೂ ಜಾಯ್ನ್ ಆಗ್ತಿರಲ್ಲ. ಮತ್ತೆ ಲೈವ್ನ್ಯಾಗ ನಮ್ಮ ನಿಮ್ಮ ಡಿಸ್ಕಷನ್ ಮುಂದುವರಿತದ.
ಮತ್ತು ಪೂಜಾ ಆದ ಕೂಡಲೇ, ಆರತಿ ಎಲ್ಲ ಆದ ಕೂಡಲೇ ನಾನು ಒಂದು ಹನ್ನೊಂದು ಸರಿ ಕುಂಕುಮಾರ್ಚನೆ ಮಾಡ್ತೀನಿ ರೀ. ಮತ್ತು ಸಾಯಂಕಾಲ ಏನದ, ಸಾಯಂಕಾಲನೇ ಖರೆ ಮಾಡೋದ್ರಿ. ಹುಣ್ಣಿಮೆಗೊಮ್ಮೆ ಅಷ್ಟೇ ನಾನು ಪೂಜೆ ಆದ ತಕ್ಷಣ ಒಂದು ಹನ್ನೊಂದು ಸರಿ ಮಾಡಿರ್ತೀನಿ ರೀ. ಆಮೇಲೆ ಸಾಯಂಕಾಲ ಒಂದು ನೂರ ಎಂಟು ಸರಿ ಮಾಡಿರ್ತೀನಿ. ಆಮೇಲೆ ಪೂಜೆ ಆದಮೇಲೆ ಏನು ಮಾಡಬೇಕು ಆರತಿ ಅಂತಿದ್ರಲ್ಲ, ಎಲ್ಲ ಆರತಿ ತೆಗೆದು ಇದಿಷ್ಟು ಇದೇನು ಹೂರ್ಣದ ಆರತಿ ಇರ್ತದಲ್ರಿ, ಅಷ್ಟನ್ನು ನಾವು ಮನೆ ಮಂದಿ ಅಷ್ಟ್ರು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂದ್ಬಿಡೋದ್ರಿ. ಭಾಳ ಸರಿ ಕ್ವಶನ್ ಕೇಳಿದ್ರಿ, ಅದಕ್ಕೆ ಇವತ್ತು ಹೆಂಗೂ ನೆನಪಾತ್ರಿ, ಅದಕ್ಕೆ ನಾನು ಅದನ್ನು ತೋರಿಸ್ಬಿಟ್ರೆ ಆಯಿತು ಅಂತ ತಿಳ್ಕೊಂಡು ಇದನ್ನು ತೋರಿಸ್ಲಿಕತ್ತೀನಿ. ಇದಿಷ್ಟು ಏನು ಇದ್ರೊಳಗೆ ಆರತಿ ಇರ್ತದಲ್ಲ ಎಲ್ಲ ತೆಗಿಬೇಕ್ರಿ. ತೆಗೆದು ಅಷ್ಟು ಕೂಡಿಸ್ಬೇಕು. ಕೂಡಿಸಿ ಮನೆ ಮಂದಿನೇ ತಗೋಬೇಕ್ರಿ, ಇದನ್ನು ತಿನ್ಬೇಕ್ರಿ. ಏನು ಮಾಡೋದು, ಆಕಳಿಗೆ ಹಾಕೋದಾ ಅಂತೇನೇನೋ ಕೇಳಿದ್ರಿ ಕ್ವಶನ್ಸು. ನಾವು ಮನೆ ಮಂದಿನೇ ತಿನ್ನೋದ್ರಿ. ಮತ್ತು ಇವತ್ತು ಸಾಯಂಕಾಲ ಎಂಟು ಗಂಟೆಗೆ ಎಲ್ಲರೂ ಭೇಟಿಯಾಗೊಂಡ್ರಿ. ಧನ್ಯವಾದಗಳು.